BJPಯಲ್ಲಿ ಏನಾದರೂ ಸ್ಥಾನಮಾನದ ಅಥವಾ ಜವಾಬ್ದಾರಿಯ ನಿರೀಕ್ಷೆಯಲ್ಲಿದ್ದೀರಾ ನೀವು?
ಇಲ್ಲ, ನನಗೆ ನೋಡಿ ಅವರು ಯಾವುದೇ ನಿರೀಕ್ಷೆ ಕೊಟ್ಟರೆ ನಾನು ನಿಭಾಯಿಸುವಂಥ ಒಂದು ಶಕ್ತಿ ಇದೆ. ಯಾಕಂದರೆ ನಾವು ಇಂಡಿಯಾ ಪಾಕಿಸ್ತಾನ ಮೇಲೆ ಆಡಬೇಕಾದ್ರೆ ಔಟ್ ಎತ್ತಬೇಕಂದ್ರೆ ನಾವು ಫೋಕಸ್ ಮಾಡಬೇಕು, ಕಾನ್ಸಂಟ್ರೇಟ್ ಮಾಡಬೇಕು. ಅವ್ರು ಏನೇ ಕೊಟ್ಟರು ಕೂಡ ಅದನ್ನು ಸ್ವೀಕಾರ ಮಾಡಿ ಅದನ್ನು ಒಂದು ಚಾಲೆಂಜಿಂಗ್ ಆಗಿ ತೊಗೊತೀನಿ ನಾನು.
ಈಗ ಚುನಾವಣಾ ಸಂದರ್ಭಕ್ಕೆ ನೀವು ಸೇರ್ಪಡೆ ಆಗಿರುವಂಥದ್ದು, ಯಾಕೆಂದರೆ ನಿಮಗೆ ಚುನಾವಣೆಯಲ್ಲಿ ಏನಾದರೂ ಸ್ಪರ್ಧೆ ಮಾಡ್ತೀರಿ ಅನ್ನುವಂಥ ಅವಕಾಶ ಇದ್ದರೆ ಅಥವಾ ಆ ನಿರೀಕ್ಷೆ ಇದ್ದರೆ ಅದೀಗ ಅವಕಾಶ ಇಲ್ಲ. ಹಾಗೆ ಇನ್ನೂ ಕೂಡ ಚುನಾವಣಾ ಪ್ರಕ್ರಿಯೆ ಸ್ವಲ್ಪ ದಿವಸದಲ್ಲಿ ಮುಗ್ದು ಹೋಗುತ್ತೆ. ಹಾಗೆ ಮತ್ತೆ ಯಾವ ರೀತಿ ತೊಡಗಿಸ್ಕೊಳ್ತೀರಿ ನೀವು ಪಾರ್ಟಿಯಲ್ಲಿ ನಿಮ್ಮನ್ನು?
ಈ ಪಾರ್ಟಿಗೆ ನಂದು ಅವಶ್ಯಕತೆ ಯಾವ ರೀತಿ ಇದೆ ಅದು ಅವ್ರಿಗೆ ತಿಳಿದಿರುತ್ತೆ. ಅವ್ರು ಇವಾಗ ನಾನು ರಿಸರ್ವ್ಸಲ್ಲಿದ್ದರೆ ಇವಾಗ 12th man ಆಗಿರ್ಬೋದು, ಇಲ್ವಾ ಟೀಮಲ್ಲಿ ಬೇಕಾ, ಯಾವುದೇ ಕೊಟ್ಟರು ಅನ್ನೋ ಜವಾಬ್ದಾರಿನ ನಾನು ನಿಭಾಯಿಸ್ತೀನಿ. ಯಾಕಂದರೆ ಇಡೀ ರಾಜ್ಯದಲ್ಲಿ ಇವಾಗ IPLದು ಅಲೆ ಇದೆ, ಆ ಅಲೆಯಲ್ಲಿ ಎಲ್ಲ ನೋಡ್ತಾ ಇರ್ತಾರೆ. ಇವಾಗ ನನಗೆ ಇವಾಗ 28 ಕಾನ್ಸ್ಟಿಟ್ಯೂನ್ಸಿಲಿ ನನಗೆ ನಮ್ಮ ಎಲ್ಲಿ ಬೇಕಾ ಕರೆದ್ರು ನಾನು ಖಂಡಿತವಾಗಿ ಹೋಗಿ ನಾನು ಆ ಕೆಲಸ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ.
ನಿಮ್ಮ ಹಿಂದಿನ ಪಾರ್ಟಿ JDS ಈಗ NDA ಭಾಗವಾಗಿದೆ, ಈಗ ನೀವು BJP ಸೇರ್ಪಡೆ ಆಗಿದ್ದೀರಿ, ಅವರು ಮತ್ತೆ ಈಗ BJP ಜೊತೆಗೆ ಬಂದಂಥ ರೀತಿಯಾಗಿದೆ, ಏನು ಹೇಳ್ತೀರಿ?
ಈಗ ನೋಡಿ, ನಾನು ರಾಷ್ಟ್ರಕ್ಕೆ ಆಡಿರೋದು, ನನ್ನ ರಾಷ್ಟ್ರಕ್ಕೆ ಪ್ರತಿನಿಧಿಸಿರೋನು, ನಾನು ರಾಜ್ಯಕ್ಕೂ ಪ್ರತಿನಿಧಿಸಿದ್ದೀನಿ. ಇವಾಗ ಅದು ಏನಂದರೆ ರೀಜನಲ್ ಪಾರ್ಟಿ, ಇವತ್ತು ರೀಜನಲ್ ಪಾರ್ಟಿ ಬಂದು ಇವಾಗ ನ್ಯಾಷನಲ್ ಪಾರ್ಟಿಲಿ ಗುರುತಿಸ್ಕೊಳ್ತಾ ಇದೆಯಲ್ಲ, ಅದೊಂದು ಹೆಮ್ಮೆ. ಅವರು ಇವಾಗ ದೇವೇಗೌಡರು ನೀವು ನೋಡಿರ್ಬೋದು, ಅವ್ರು ಏನೇ ಒಂದು ಡಿಸಿಷನ್ ತೊಗೊಂಡ್ರೆ ಅವರು ಡೈನಾಮಿಕ್ ಡಿಸಿಷನ್ನೇ ತೊಗೊಳೋದು. ಅಂದರೆ ಇವತ್ತು ಇದು ಪ್ರಧಾನಿಯವರು ಅವ್ರನ್ನ ಕರೆದು ಅವ್ರಿಗೆ ಕೊಡುವಂಥ ಗೌರವ ಇದು, ಅದನ್ನು ನಂಬಿ ಇವರು ಅವರು ಕೂಡ ಬಂದಿದ್ದಾರೆ. ಇವತ್ತು ನಮಗೆ ದೇಶ ಇಂಪಾರ್ಟೆಂಟು, ಇಂಡಿವಿಜುವಲ್ ಅಲ್ಲ. ಅದರಿಂದ ನಾನೊಬ್ಬ ಯುವಕ ಆಗಿ ಅವ್ರ ಜೊತೆ 15 ವರ್ಷ ಕೆಲಸ ಮಾಡಿರೋದ್ರಿಂದ ನಾನು ಯುವಕರಿಗೆ ಕೂಡ ನಾನು ಬೇಡ್ಕೊಳೋದು ಇಷ್ಟೇ, ದಯಮಾಡಿ ನೀವು ದೇಶನ ಮುನ್ನಡೆಸೋಕ್ಕೆ ಪ್ರಯತ್ನ ಮಾಡೋಣ. ಯಾವುದೇ ಪಕ್ಷ ಇಲ್ಲಿ ಅದು ಸಿದ್ಧಾಂತ ಅದೆಲ್ಲ ಅದು ಪಕ್ಷದ ಸಿದ್ಧಾಂತ ಇದರಲ್ಲಿರಲಿ ಅಂತ ಹೇಳ್ತೀನಿ.
ಭವಿಷ್ಯದಲ್ಲಿ ಚುನಾವಣಾ ರಾಜಕಾರಣಕ್ಕೆ ಕೂಡ ನೀವು ಹೋಗ್ತೀರಾ ಹೇಗೆ?
ಖಂಡಿತವಾಗಿ ಹೋಗ್ತೀನಿ ನಾನು. ಅದಕ್ಕೆ ನಾನು ಸೇರಿರೋದು. ನಾನು ಆಲ್ರೆಡಿ 15 ವರ್ಷ ನನಗೆ ಅನುಭವ ಆಗಿದೆ. ನಾನು ಇವತ್ತು ಕೂಡ ನನಗೇನಾದರೂ ನನಗೆ ರೆಸ್ಪಾನ್ಸಿಬಿಲಿಟಿ ಕೊಟ್ಟರೆ ಭಾರತೀಯ ಜನತಾ ಪಾರ್ಟಿ ಇದು ಕರ್ನಾಟಕದವರು ಖಂಡಿತವಾಗಿ ನನಗೂ ಕೂಡ, ಯಾಕಂದರೆ ನಾನು ಲಾಸ್ಟ್ 15 ವರ್ಷದಲ್ಲಿ ನಾನು ಬೈ ರೋಡ್ 1.5 ಲಕ್ಷ ಕಿಲೋಮೀಟ್ರ್ ನಾನು ಸುತ್ತಿದ್ದೀನಿ. ನನಗೆ ಎಲ್ಲಿ ಯಾವ್ಯಾವುದು ಇದು ನಮ್ಮದು ಗೆಲ್ಲಬೇಕಾದ್ರೆ ಏನೇನು ಒಂದು ತಂತ್ರಗಳನ್ನ ಮಾಡಬೇಕು, ಆ ತಂತ್ರಗಳು ಕೂಡ ನನಗೆ ಗೊತ್ತಿದೆ ನನಗೆ. Thank you, thank you.
ಇದಿಷ್ಟು ಮಾಜಿ ಕ್ರಿಕೆಟಿಗ ಇವತ್ತು ಬಿಜೆಪಿ ಸೇರ್ಪಡೆಯಾಗಿರುವ Doddagannesh ಅವರ ಮಾತುಗಳು. ಕ್ಯಾಮರಾಮನ್ ಮಂಜುನಾಥ್ ಜೊತೆ ಕಿರಣ್ ಹನಡಿಕ, TV9 Bengaluru.